ಎಲ್ಲವನ್ನೂ ತ್ಯಜಿಸಿದ್ರಿ, ನಿಮ್ಮ ನಿಮ್ಮ ಡ್ರೆಸ್ಸನ್ನೇ ತೆಗೆದು ಅವರ ಪದತಲದಲ್ಲಿ ಇಟ್ಟುಬಿಟ್ರಲ್ಲಪ್ಪ. ನೇರವಾಗಿ ಹೇಳೋದು, ಅವರು ಬ್ರಿಟಿಷರಿಗೆ ಶರಣಾಗಿದ್ದರು. ಬ್ರಿಟಿಷರ ಎಲ್ಲ ಕಾನೂನುಗಳನ್ನು ಒಬ್ಬ ರಾಷ್ಟ್ರಪ್ರೇಮ ಹೇಳೋದು ಅವರಲ್ಲಿ ಇರಲಿಲ್ಲ, ಹೋರಾಟದಲ್ಲೂ ಅವರು ಇರಲಿಲ್ಲ. ನಿಮ್ಮದು ಸುಮಾರು ಎಪ್ಪತ್ತು ಸಂಘಟನೆಗಳು ವಿದೇಶದಲ್ಲಿ ಉಂಟು. ಹಿಂದೂ ಸ್ವಯಂ ಸೇವಕಗಳು ಉಂಟು ಸಂಘ, ಹಿಂದೂ ಸ್ವಯಂ ಸೇವಕ ಸಂಘ. ಅಲ್ಲಿ ನೀವು ರಿಜಿಸ್ಟರ್ ಮಾಡಿಕೊಳ್ತೀರಿ, ಅಲ್ಲಿ ಕಾನೂನನ್ನು ಪಾಲನೆ ಮಾಡ್ತೀರಿ. ಇಡೀ ದೇಶ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚಿನಲ್ಲಿ ಇದ್ದಾಗ ಇವರು ಆರ್ ಎಸ್ ಎಸ್ಸಿನವರು ಏನು ಮಾಡ್ತಾಯಿದ್ರು? ತಮ್ಮ ಪಾಡಿಗೆ ತಾವು ಶಾಖೆಗಳನ್ನು ಮಾಡಿಕೊಂಡು, ತಮ್ಮ ಪಾಡಿಗೆ ತಾವು ಕಬಡ್ಡಿ ಆಡಿಕೊಂಡು, ತಮ್ಮ ಪಾಡಿಗೆ ತಾವು ತಮ್ಮ ಹಿಂದೂ ರಾಷ್ಟ್ರ ನಿರ್ಮಾಣ, ಹಿಂದೂ ಸಂಸ್ಕೃತಿ, ಇದೇ ಇದೇ ಟಾಪಿಕನ್ನು ಇಟ್ಟುಕೊಂಡು ಅವರ ಪಾಡಿಗೆ ಅವರಿದ್ದರು. ಇಡೀ ದೇಶ ಹೊತ್ತಿ ಉರಿತಾ ಇರುವಾಗ ಈಗ ನಾನು ಕೇಳುವ ಪ್ರಶ್ನೆ ಏನು ಅಂತಂದರೆ, ಈಗ ಪರದೇಶಿಗಳು ಅವರು ಯಾರು? ಬ್ರಿಟಿಷರು. ನೀನು ಯಾವನಯ್ಯ ಕೇಳಲಿಕ್ಕೆ ನಮ್ಮ ಯೂನಿಫಾರ್ಮ್ ಬಗ್ಗೆ ಹೇಳುವಂಥ ರಾಷ್ಟ್ರೀಯತನ ಆರ್ ಎಸ್ ಎಸ್ಗೆ ಇರಲಿಲ್ವಾ? Who are you to say not to wear the uniform, it is my motherland ಹೇಳುವಂಥ ಗಟ್ಸ್ ಇವರಿಗೆ ಇರಲಿಲ್ಲ ಅಂತ ಆಯ್ತಲ್ಲ. They absolutely surrendered. ಹೇಳಲೇ ಇಲ್ಲ ಅವರು. ಮಾತ್ರ ಅಲ್ಲ, ಅದು ಪಾಲನೆ ಮಾಡಿಕೊಂಡು ಬಂದದ್ದೇ ರಿಪೋರ್ಟ್ ಸಿಗ್ತದೆ. ಅದರಲ್ಲಿ ಎಲ್ಲಿಯೂ ಕೂಡ ಹೋರಾಟದ ಬಗ್ಗೆ ಒಂದು ಭಾಷಣ ಇಲ್ಲ. ಇದು ಇಡೀ ರಿಪೋರ್ಟು ನೀವು ಟೈಮ್ ತಗೊಳ್ತದೆ, ನಿಮಗೆ ಮತ್ತೆ ತೋರಿಸ್ತೇನೆ ನಾನು. ಎಲ್ಲಿಯೂ ಕೂಡ ಇಲ್ಲ. ಗಾಂಧೀಜಿಯವರ ಹೋರಾಟ ಬೇಡ, ಕ್ರಾಂತಿಕಾರಿಗಳ ಹೋರಾಟದ ಬಗ್ಗೆ ಇವರು ಅವತ್ತೊಂದು ಸಂಘಟನೆ ಮಾಡಿಕೊಳ್ಬೋದಿತ್ತು. ಆರ್ ಎಸ್ ಎಸ್ ಬೇಕಿದ್ರೆ ಓಕೆ ಫೈನ್, ಸೈಲೆಂಟ್ ಆಗಿ ಇಟ್ಟುಕೊಂಡು ನಮ್ಮ ಸಂಘಟನೆ ಉಳಿಲಿ ಅಂತ ಗುಟ್ಟಿನಲ್ಲಿ ಮಾಡಿಕೊಂಡು they could have make a separate organisation and fought against the British. ಮಾಡಲಿಲ್ಲ ಅವರು ಅದನ್ನು. ಸಾವರ್ಕರ್ ಅವರ ಕೇಳ್ ಕೇಲ್ಕರ್ ಮತ್ತು ಸಾವರ್ಕರ್ ಮತ್ತು ಮೂಂಜೆ ಅವರು ಸ್ವಲ್ಪ ರೆವಲ್ಯೂಷನರಿ ಮೈಂಡೆಡ್ ಆಗಿದ್ದರು. ಅಲ್ಲಿ ಅಲ್ಲಿ ಭಿನ್ನಾಭಿಪ್ರಾಯದೆಲ್ಲ ಕತೆ ಇದೆ. ಅವರು ಅವರ ಹೋರಾಟಕ್ಕಾದರೂ ಹೋಗ್ಬೋದಿತ್ತಲ್ಲ. ನೀವು ಎಲ್ಲವನ್ನೂ ತ್ಯಜಿಸಿದ್ರಿ, ನಿಮ್ಮ ನಿಮ್ಮ ಡ್ರೆಸ್ಸನ್ನೇ ತೆಗೆದು ಅವರ ಪದತಲದಲ್ಲಿ ಇಟ್ಟುಬಿಟ್ರಲ್ಲಪ್ಪ. ಈಗ ನೀವು ಈ ಸರ್ಕಾರ ಇವತ್ತು ಸರ್ಕಾರದ ಸ್ಥಳಗಳನ್ನು ಪರ್ಮಿಷನ್ ತಗೊಂಡು ಉಪಯೋಗ ಮಾಡಿ ಅಂದರೆ ನೀವು ಅದಕ್ಕೆ ರಿವೋಲ್ಟ್ ಆಗ್ತೀರಾ? ಇದು ರಾಷ್ಟ್ರಪ್ರೇಮವ ನಿಮ್ಮದು? ನೇರವಾಗಿ ಹೇಳೋದು, ಅವರು ಬ್ರಿಟಿಷರಿಗೆ ಶರಣಾಗಿದ್ದರು. ಬ್ರಿಟಿಷರ ಎಲ್ಲ ಕಾನೂನುಗಳನ್ನು ಒಬ್ಬ ರಾಷ್ಟ್ರಪ್ರೇಮ ಹೇಳೋದು ಅವರಲ್ಲಿ ಇರಲಿಲ್ಲ, ಹೋರಾಟದಲ್ಲೂ ಅವರು ಇರಲಿಲ್ಲ, ಹೋರಾಟದಲ್ಲೂ ಅವರು ಇರಲಿಲ್ಲ ಹೇಳುವುದೇ ಇದು. ಈ ಈ ಡಾಕ್ಯುಮೆಂಟನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು ಒಂದು. ಎರಡನೆಯದು, ಅವತ್ತು ಕಾನೂನು ಪಾಲನೆ ಮಾಡಿದವರಿಗೆ ಇವತ್ತು ಯಾಕೆ ಕಾನೂನು ಪಾಲನೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಹೇಳುದು ಎರಡನೆಯ ಪ್ರಶ್ನೆ. ಮೂರನೆಯದು, ಈ ಗುರುದಕ್ಷಿಣೆ ವಿಷಯ.
ಅವತ್ತಿನಿಂದ ಇವ ಅವ ಅಲ್ಲಿ ಗುರುದಕ್ಷಿಣೆ ಕಲೆಕ್ಟ್ ಮಾಡಿದ್ದುಂಟು, ಅಲ್ಲಿ ಅದು ಉಂಟು ಅವತ್ತಿನಿಂದವೇ. ನಮಗೆ ಲೆಕ್ಕ ಕೊಡಿ ಅಂತ ನಾವು ಕೇಳುವುದಲ್ಲ. It attracts the income ಟ್ಯಾ ಇದು ಏನು income tax act section fifty four. ಯಾರಿಗೆ ಒಬ್ಬನಿಗೆ ಐವತ್ತು ಸಾವಿರದ ಮೇಲೆ ಗಿಫ್ಟ್ ಬಂದರೆ ಡಿಕ್ಲೇರ್ ಮಾಡಬೇಕು. ಅದು ಫಾದರ್ ಇರ್ಬೋದು, ಪಾದ್ರಿ ಇರ್ಬೋದು, ಮುಲ್ಲಾ ಇರ್ಬೋದು, ಭಟ್ರು ಇರ್ಬೋದು. ಅವರಿಗೆ ದಕ್ಷಿಣ ಹೇಳಿ ಬಂದರೆ ಎರಡು ಲಕ್ಷ ರೂಪಾಯಿ, ಹತ್ತು ಲಕ್ಷ ರೂಪಾಯಿ ಬಂದರೆ ಅದನ್ನು ಡಿಕ್ಲೇರ್ ಮಾಡಬೇಕು. ಸಿ, ಎಲ್ಲವನ್ನು ಎಲ್ಲ ಕಾನೂನು ಚೌಕಟ್ಟುಗಳನ್ನು ನೀವು ಒಪ್ಪುವುದಿಲ್ಲ ಅಂತ ಹೇಳ್ತಾ ಇದ್ದೀರಿ ಅಂತ. ಈಗ ನಿಮ್ಮದು ಸುಮಾರು ಎಪ್ಪತ್ತು ಸಂಘಟನೆಗಳು ವಿದೇಶದಲ್ಲಿ ಉಂಟು. ಹಿಂದೂ ಸ್ವಯಂ ಸೇವಕಗಳು ಉಂಟು ಸಂಘ, ಹಿಂದೂ ಸ್ವಯಂ ಸೇವಕ ಸಂಘ. ಅಲ್ಲಿ ನೀವು ರಿಜಿಸ್ಟರ್ ಮಾಡಿಕೊಳ್ತೀರಿ, ಅಲ್ಲಿ ಕಾನೂನನ್ನು ಪಾಲನೆ ಮಾಡ್ತೀರಿ. ಪ್ರೋಗ್ರಾಮ್ಗಳಿಗೆ ಯಾರು ಎಲ್ಲೂ ಹೇಳಲಿಲ್ಲ ನಾವು, ವೆರಿ ಕ್ಲಿಯರ್. ಪರ್ಮಿಷನ್ ತಕ್ಕೊಂಡು ಮಾಡಬೇಕು ಮತ್ತು RSS ನ ಒಂದು ರಿಜಿಸ್ಟ್ರೇಷನ್ ವಿಷಯ ಒಂದು, ಮತ್ತು ಲೆಕ್ಕ ಕೊಡಬೇಕು. ಲೆಕ್ಕ ನಮಗೆ ಅಲ್ಲ, ಮತ್ತೆ ಮತ್ತೆ ಹೇಳೋದು. ಇದು ಮೂರು ಪಾಯಿಂಟು. ಈಗ ನಾನು ಕೇಳೋದನ್ನು ನೀವು ಹೇಳಬೇಕೀಗ. ಸೆಂಟ್ರಲ್ ಗೌರ್ಮೆಂಟಿನ ಎಲ್ಲ ಲ್ಯಾಂಡುಗಳಲ್ಲಿ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ನಾಳೆ ಒಂದೊಂದು ಸಂಘಟನೆಯು ಬೀದಿಗೆ ಇಳಿತದೆ ಪರ್ಮಿಷನ್ ಇಲ್ಲದೆ ಅಂದರೆ ನೀವು ಒಪ್ಪುತ್ತೀರಾ? ಈ ದೇಶದ ನಾಗರಿಕರು ಒಪ್ಪುತ್ತೀರಾ? ಇದು ನನ್ನ ಪ್ರಶ್ನೆ ನಾಗರಿಕರಿಗೆ. ಯಾರೋ ಬೇಕಾದರೂ ಲಾಠಿ ಹಿಡ್ಕೊಂಡು ಹೋಗ್ಬೋದು, ಆಮೇಲೆ ಎಂಥದ್ದು ತ್ರಿಶೂಲ ಹಿಡ್ಕೊಂಡು ಹೋಗ್ಬೋದು, ಬಾಂಬ್ ಹಿಡ್ಕೊಂಡು ಹೋಗ್ಬೋದು ಹೇಳುವುದನ್ನು ನಾಗರಿಕ ಸಮಾಜ ಒಪ್ಪುತ್ತದ ಹೇಳುವುದು ನನ್ನ ಪ್ರಶ್ನೆ. ನೀವು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಂದು ನಾವು ಸಿವಿಲೈಸ್ಡ್ ಸೊಸೈಟಿ ಅಂತೇಳಿ ಒಂದು ಫ್ರೇಮ್ ಮಾಡಿಕೊಂಡಿದ್ದೇವೆ. ಆ ಫ್ರೇಮಿನ ಒಳಗೆ ನಾವು ಬರುವುದಿಲ್ಲ ಅಂತಂದರೆ ಅದು ರಾಷ್ಟ್ರೀಯವಾದ ಹೇಗೆ ಆಗ್ತದೆ? ಈಗ ನಾನು ನಾಳೆ congress ನವ್ರು ಹೋಗಿ ನಾವು ಪೋರ್ಟಿನ ಎದುರಿಗೆ ನಾವು ವಿತೌಟ್ ಪರ್ಮಿಷನ್ ಕಾರ್ಯಕ್ರಮ ಮಾಡಿದರೆ ನೀವು ಬಿಡ್ತೀರಾ? ಒಂದೇ ನಿಮಿಷ, ಎಷ್ಟು ಆ್ಯಕ್ಟ್ಗಳಿದೆ, ಎಷ್ಟು ಸರ್ಕಾರಿ ಕಾನೂನುಗಳು ಲ್ಯಾಂಡಿಗೆ ಸಂಬಂಧಪಟ್ಟದ್ದು, ಸರ್ಕಾರಿ ಆಸ್ತಿಯ ಬಗ್ಗೆ, the public premises nine act nineteen seventy one, official secret act nineteen twenty three, central industrial security act nineteen sixty eight, major port authorities act two thousand twenty one, ತುಂಬ ಇದೆ, ರಾಜ್ಯದಿದೆ. ಜೊತೆಗೆ ಕೊನೆಯದಾಗಿ ಹೇಳ್ತೇನೆ, ಪೌರಾಡಳಿತ, ಶಾಲೆ, ಆಮೇಲೆ ಅದೇನು ಎಸ್ ಟಿ ಅಂತ ಹೇಳ್ತಾರೆ ಅದಕ್ಕೆ, S T S T M C. ನೋಡಿ, ಈ ಆ್ಯಕ್ಟ್ಗಳನ್ನೆಲ್ಲ ಉಲ್ಲಂಘನೆ ಮಾಡುವುದಾ? ಯಾರು ಬೇಕಾದರೂ ಯಾವ ಶಾಲೆಗೆ ಹೋಗಿ ಕಾರ್ಯಕ್ರಮ ಮಾಡ್ಬೋದಾ? ಇದು ನಮ್ಮ ಪ್ರಶ್ನೆ. ಮತ್ತು ಸೈದ್ಧಾಂತಿಕವಾಗಿ ನಾವು RSS ಅನ್ನು ವಿರೋಧಿಸ್ತೇವೆ. ಯಾರೋ ಕೇಳಿದ್ರು ನೀವು ಯಾಕೆ ದ್ವೇಷ ಮಾಡ್ತೀರಿ ಅಂತ. ನಾವು ದ್ವೇಷವೂ ಮಾಡೋದಿಲ್ಲ, ಲವ್ವೂ ಮಾಡೋದಿಲ್ಲ. ಅವರು ಅವರ ಕಾರ್ಯಕ್ರಮ ಮಾಡಿಕೊಂಡು ಪರ್ಮಿಷನ್ ತಗೊಂಡು ಮಾಡಿದರೆ ಯಾರು ಬೇಡ ಹೇಳಲಿಕ್ಕಾಗ್ತದೆ? ಇಲ್ಲಿ ಮೂಲಭೂತ ಪ್ರಶ್ನೆ ಇರುವುದು ಅದು. ಜೊತೆಗೆ ನನ್ನ ಮೇಜರ್ ಈ ಸಿ ಐ ಡಿ ರಿಪೋರ್ಟನ್ನು ನಾನು ಅಷ್ಟು ಸುಲಭವಾಗಿ ಸರಳವಾಗಿ ಹೇಳಿ ಮುಗಿಸ್ಲಿಕ್ಕೆ ತಯಾರಿಲ್ಲ.
ನೀವು ಇಡೀ ದೇಶಕ್ಕೆ ರಾಷ್ಟ್ರದ ಬೋಧನೆ, ರಾಷ್ಟ್ರ ಪ್ರೇಮದ ಬೋಧನೆ ಮಾಡ್ತೀರಿ ಅಣ್ಣ. ಮೈಕ್ ಹಿಡಿದ್ರೆ ಸಾಕು, Congress ಗೆ ರಾಷ್ಟ್ರ ಪ್ರೇಮವೇ ಇಲ್ಲ ಹೇಳುವಂಥ ಸ್ಟೇಟ್ಮೆಂಟ್ ನೀವು ಕೊಟ್ಟಿದ್ದೀರಿ. ಇದು ಐಡಿಯಾಲಜಿಕಲಿ ನಾವು ಮಾತಾಡಲೇಬೇಕಲ್ಲ ಈ ರಿಪೋರ್ಟ್ ಇಟ್ಟುಕೊಂಡು.
ಅದು C I D ರಿಪೋರ್ಟಾ I B report?
C I D
ಯಾವ ಯಾವ ಪ್ರಾವಿನ್ಸ್?
Bombay.
Bombay province.
ಗುರುದಕ್ಷಿಣೆ, ರಿಜಿಸ್ಟ್ರೇಷನು ರಿಜಿಸ್ಟ್ರೇಷನ್ ಇದು ಹಾಗೆ ನಾವು ಕೇಳಿದ್ದೇನೆ ರಿಜಿಸ್ಟ್ರೇಷನ್ ಮಾಡಿ ಅಂತ. ಸ್ವಲ್ಪ ಎಂತ ಉಂಟು ಸಮಸ್ಯೆ ಉಂಟು ಒಂದು ಸಣ್ಣದು, ಏನಂದರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತೇಳಿ ಒಬ್ಬ ಇಪ್ಪತ್ತೈದು ವರ್ಷ RSS ಅಲ್ಲಿದ್ದವ ರಿಜಿಸ್ಟರ್ ಮಾಡಿಬಿಟ್ಟಿದ್ದಾನೆ. ಹಾಗಾಗಿ ಈಗ ಅವರಿಗೆ ಅದು ಸಮಸ್ಯೆ ಉಂಟು, ಏನು ಆ ಹೆಸರನ್ನು ಉಪಯೋಗಿಸಿಕೊಳ್ಳಿಕ್ಕೆ. ಈ ರಿಜಿಸ್ಟರ್ ಮಾಡಿ ಎಲ್ಲ ಕಡೆ ನೀವು ಮಾಡ್ತೀರಿ, ದೇಶದಲ್ಲಿ ಮಾಡೋದಿಲ್ಲ ಅಂದರೆ ಇಪ್ಪ ಎಪ್ಪತ್ತು ಕಂಟ್ರಿಗಳಲ್ಲಿ ಮಾಡ್ತೀರಿ ನೀವು. You are obeying the law law of other countries.
ಎಪ್ಪತ್ತು ಗಂಟೆಯಲ್ಲಿ RSS ಅಂತ ರಿಜಿಸ್ಟರ್ ಆಗಿದಾ ಹೇಗೆ?
Hindu Swayam Sevak Sangha,
L ಎಲ್ಲ ಕಡೆಯಲ್ಲಿ ಒಂದೇ ಹೆಸರಲ್ಲಿ?
ಹೌದು, ಎಪ್ಪತ್ತು ಕಡೆಯಲ್ಲಿ, ಎಲ್ಲ ಕಡೆ ಅದಲ್ಲ, ಕೆಲವು ಕಡೆ ಸಣ್ಣ ಪುಟ್ಟ ಇಲ್ಲಿ ಉಂಟು ಲಿಸ್ಟು, ನಿಮಗೆ ನಾನು ಅದರ ಲಿಸ್ಟ್ ಕೊಡು, ಬೇರೆ ಹೆಸರಲ್ಲಿ ಉಂಟು.
ಅಲ್ಲ, ಮೇಜರ್
ಮೇಜರ್ ಹಿಂದೂ ಸ್ವಯಂ ಸೇವಕ ಸಂಘ ಅಂತಲೇ ಯು ಕೆ, ಇಂಗ್ಲೆಂಡ್, ಆಸ್ಟ್ರೇಲಿಯಾ ಅಲ್ಲೆಲ್ಲ ರಿಜಿಸ್ಟರ್ ಆಗಿದೆ.
ಯು ಕೆ
ಇಂಗ್ಲೆಂಡ್, ಸಾರಿ ಇದು ಕೆನಡಾ, ಎಲ್ಲಿ ಉಂಟು, ಹಾಂ ವಿಶ್ವ ಹಿಂದೂ ಪರಿಷತ್,
ಅದು ಒಂದೇ.
ಅದು ವಿಶ್ವ ಹಿಂದೂ ಪರಿಷತ್.
ಅದರ ಅದರ ಅಂಡರ್ ಅವು ಅವರೆಲ್ಲ, ಅದು ಅದು ಅಂಡರ್, ಇದರ ಅಂಡರ್ ಎಲ್ಲ ಉಂಟಲ್ಲ ಮಾರ್ರೆ.
ನೀವು ಹೇಳ್ಬೋದು, ನಾವು ಯಾವ್ದ್ರ ಅಂಡರ್ ನಾಳೆ ಮತ್ತೆ ನಮ್ಮ
ಅದು RSS ಇದೆ ಅಲ್ಲ, ವಿಶ್ವ ಹಿಂದೂ ಪರಿಷತ್ ಇದು ಬೇರೆದಾ?
ನೀವು ಕರೆಕ್ಟ್ ಆಗಿ ಹೇಳಿ.
ಅಲ್ಲ, ವಿ ಎಚ್ ಪಿ ಇಂದ ರಿಜಿಸ್ಟರ್ ಆದ ಹೇಗೆ ಅಂತ.
ಅದು ಗೊತ್ತಿಲ್ಲ. ಎಚ್ ಎಸ್ ಎಸ್ ಅಂತೇಳಿ ರಿಜಿಸ್ಟರ್ ಆಗಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.